ಜಿಲ್ಲಾ ಸವಿತಾ ಸಮಾಜದ ನೂತನ ಕಾರ್ಯಕಾರಿ ಸಮಿತಿಯ ಎಂ ಪರಮೇಶ್ವರ್ ಅವರ ಆಯ್ಕೆ ಬೈಲಾ ಪ್ರಕಾರ ನಡೆದಿದೆ ಎಂದು ಖುದ್ದು ಪರಮೇಶ್ವರ್ ಹೇಳಿದ್ದಾರೆ. ಹಿಂದಿನ ಅಧ್ಯಕ್ಷರಾದ ಎಂಜಿ ಬಾಲು ಅವರನ್ನ ತೆಗೆದುಹಾಕಲಾಗಿದೆ. ಅಧ್ಯಕ್ಷರ ನಡವಳಿಕೆಯ ಅವಿಶ್ವಾಸ ನಿರ್ಣಯ ಮಂಡಿಸಿ ತೆಗೆಯಲಾಗಿದೆ. ಈ ಹಿಂದಿನ ಸಭೆಯಲ್ಲಿ ಆಡಳಿತಾವಧಿಯನ್ನ ಆರು ತಿಂಗಳ ಮಟ್ಟಿಗೆ ಕೇಳಿ ಮುಂದುವರೆದಿದೆ. ಆದರೆ ಮಾತಿನಂತೆ ಅವರು ಸಭೆ ಕರೆಯದೆ ಅಧಿಕಾರ ಹಸ್ತಾಂತರಿಸಿಲ್ಲ. ಹಾಗಾಗಿ ಅವರ ಬಗ್ಗೆ ವಿಶ್ವಾಸವಿಲ್ಲ. ಹಾಗಾಗಿ ಅನೇಕ ತಾಲೂಕು ಸಂಘಗಳನ್ನು ಅವಿಶ್ವಾಸದಿಂದ ಕೆಳಗಿಳಿಸಬೇಕಾಗಿದೆ ಎಂದರು.
ಇದು ಪ್ರತ್ಯೇಕವಾಗಿ ಇನ್ನೆಲ್ಲೋ ಐದು ವರ್ಷ ಮಾಡೋದಕ್ಕೆ ಯಾವ ಥರ ಬರುತ್ತೋ ನನಗಂತೂ ಗೊತ್ತಿಲ್ಲ. ಇವರು ಜಿಲ್ಲೆಗೆ ತಾಲೂಕಿಗೆ ಒಂದು ನಾವು ಪ್ರತ್ಯೇಕವಾಗಿ ನಾವು ಮಾಡ್ಕೊಂಡಿದ್ದೀವಿ ಅಂದರೆ ಅದು ಅವರ ಇದು, ಅದಕ್ಕೂ ಈ ನಮ್ಮ ರಾಜ್ಯ ಸವಿತಾ ಸಮಾಜದ ಇದಕ್ಕೂ ಸಂಬಂಧವೇ ಇಲ್ಲ. ಅವರು ಹಿಂದೆ ಕೂಡ ಅವರು ಕೂಡ ಚುನಾಯಿತರಾಗಿ ಆಯ್ಕೆ ಆದವರಲ್ಲ, ಚುನಾಯಿತ ಅಧ್ಯಕ್ಷರಾಗಿರಲಿಲ್ಲ ಅವರು. ಈಗ ಇದೇ ರೀತಿ ಅವಿರೋಧವಾಗಿ ಅವಿರೋಧವಾಗೂ ಇರಲಿಲ್ಲ, ಅವಾಗ ವಿರೋಧ ಪರ ಎರಡೂ ಇದ್ದು ಕೂಡ ದಬ್ಬಾಳಿಕೆ ಮೇಲೆ ಆಗಿದ್ರು. ಅದು ನಮ್ಮದೇನು ಏನೋ ಅದ್ರ ಬಗ್ಗೆ ಅಬ್ಜೆಕ್ಷನು ಮಾಡ್ದಾಗೆ ಬಿಟ್ಟು ಎಲ್ಲ ಆಗಿ ಏನೋ ಮಾಡಲಿ ಅನ್ನೋ ಉದ್ದೇಶದಿಂದ ಬಿಟ್ಟಿದ್ವಿ. ಈಗ ಸರ್ವಾನುಮತದಿಂದ ಒಬ್ಬ ಅಧ್ಯಕ್ಷ ಆಗಿದ್ದಾರೆ, ನಾನು ದುಡಿತೀನಿ, ನಾನು ಒಂದು ಸಾಧನೆ ಮಾಡ್ತೀನಿ ಅಂತ ಏನೋ ಬಂದಿದ್ದಾರೆ, ಹುಮ್ಮಸ್ಸಿನಿಂದ ಬಂದಿದ್ದಾರೆ ಅಂದರೆ ಅವ್ರಿಗೆ ಸಹಕಾರ ಕೊಡದೆ ಸುಮ್ಮನೆ ಕಾಲೆಳಿತ ಏನು ಏನೂ ಸಾಧನೆ ಮಾಡಿಲ್ಲ ಇಲ್ಲಿವರೆಗೂ ಅವರು. ಸಾಧನೆ ಮಾಡ್ತೀನಿ ಅಂತ ಬಂದವರಿಗಾದರೂ ಒಂದು ಉತ್ಸಾಹದಿಂದ ಅವರಿಗೆ ಎಂಟ್ರೆನ್ಸ್ ಕೊಟ್ಟು ಅವರು ಸಮಾಜದ ಸೇವೆ ಮಾಡಲಿ. ಸಣ್ಣ ಸಣ್ಣ ಸಮಾಜಗಳು ಈ ಥರದ ಗೊಂದಲಗಳನ್ನು ಕ್ರಿಯೇಟ್ ಮಾಡಿ ಇದ ಬರೀ ಭ್ರಷ್ಟಾಚಾರದಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ. ಅದನ್ನೆಲ್ಲ ನಾವು ಪೂರ ಎನ್ಕ್ವೈರಿಗೂ ಕೂಡ ನಾವು ಅದನ್ನು ಇದು ಮಾಡಿದ್ದೀವಿ. ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಕಂಪ್ಲೇಂಟ್ ಕೊಟ್ಟರೆ ಜಿಲ್ಲಾಧಿಕಾರಿಗಳು ಒಬ್ಬ ಅಧಿಕಾರಿನ ನೇಮಿಸಿ ಕಳಿಸಿದ್ರು. ಆ ಅಧಿಕಾರಿ ಬಂದಾಗ ಒಬ್ಬ ಕಂಪ್ಲೇಂಟ್ದಾರನಿಗೆ ಗಮನಕ್ಕೂ ಬರ್ದಂಗೆ ಅವರು ಅಲ್ಲೇ ಏನೋ ಒಂದು ಸಮಥಿಂಗ್ ವ್ಯವಸ್ಥೆ ಮಾಡ್ಕೊಂಡು ಅವರು ನನಗೆ ಕಳಿಸ್ಬಿಟ್ಟಿದ್ದಾರೆ. ಇಡೀ ಬಿಲ್ಡಿಂಗ್ ನಾವೇ ಕಟ್ಟಿರೋದು ಅನ್ನೋದು ತೋರಿಸಿ ಅವರಿಗೆ ಅದನ್ನು ನಮಗೆ ಕೇಳ್ಬೋದಾಗಿತ್ತು, ಯಾರು ಕಟ್ಟಿರೋದು ಏನು ಅಂತ ನಮ್ಮನ್ನು ಕೇಳ್ಬೋದಾಗಿತ್ತು, ಕಂಪ್ಲೇಂಟ್ ಮಾಡಿದವ್ರನ್ನ ಕೇಳ್ಬೋದಾಗಿತ್ತು. ಅದು ಏನೂ ಇಲ್ಲ, ಅವ್ರು ನನಗೆ ಸಮಾಧಾನ ಮಾಡಿ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಡು ಕಳಿಸ್ಕೊಟ್ಬಿಟ್ಟಿದ್ದಾರೆ. ಇವತ್ತಿಗೂ ಕೂಡ ಯಾರೇ ಬಂದು ಎನ್ಕ್ವೈರಿ ಮಾಡಲಿ, ನಮ್ಮ ಸಮಾಜ ಯಾವ ಸ್ಥಿತಿಯಲ್ಲಿತ್ತು, ಏನಾಗಿತ್ತು, ಏನು ಇದೆ ಈಗ. ಒಂದು ದೇವಸ್ಥಾನ, ಒಂದು ಸಮಾಜ, ಸಣ್ಣ ಸಣ್ಣ ಸಮಾಜಗಳಿಗೆ ಒಂದು ದೇವಸ್ಥಾನ, ಒಂದು ಸಭಾಭವನ ಇದೆ ಅಂದರೆ ಅದೊಂದು ಹಿರಿಮೆ. ಅದು ಆ ದೇವಸ್ಥಾನ ಹೊಡೆದಾಕಿ ಕೇವಲ ಆರು ವರ್ಷ ಅವ್ರ ಇತಿಹಾಸದಲ್ಲಿ ಅವರ ಜನ್ಮದಲ್ಲೂ ಅದನ್ನು ಕಟ್ಟಕ್ಕಾಗಲ್ಲ. ಆ ಥರದಲ್ಲಿ ಕಟ್ಟಿ ಸುಂದರವಾಗಿ ಅದನ್ನು ಬಿಂಬಿಸಿ ಎಲ್ಲ ಮಾಡಿದಾಗ ಅದನ್ನು ಬೆಳೆಸ್ಕೊಂಡು ಹೋಗೋದು ಕೂಡ ಅವ್ರ ಕೈನಲ್ಲಿ ಆಗದೆ ಅದು ಅವ್ರಿಗೆ ಹೆಸರು ಬರುತ್ತೆ. ಬರೀ ಇಂಥ ಸಿಲ್ಲಿ ಇದು ಅವ್ರ ಹೆಸರು ಬರುತ್ತೆ ಅಂತೇಳಿ ಆ ಕಲ್ಲೆಲ್ಲ ಪಾಪ ಉದ್ಘಾಟನೆ ಮಾಡಿದವರು ಆ ಕೆತ್ತನೆ ಇದ್ದ ಕಲ್ಲುಗಳೆಲ್ಲ ಹೊಡೆದಾಕಿ ಮಾಡಿ ಆ ಅದನ್ನು ತೆಗೆದಾಕಿ ದೇವ್ ಪ್ರತಿಷ್ಠಾಪನೆ ಆದಂಥ ದೇವರ ವಿಗ್ರಹಗಳನ್ನ ಮಾರ್ಕೊಂಡಿದ್ದಾರೆ ಯಾರಿಗೋ ಬೇರೆಯವರಿಗೆ. ದಾನ ಕೊಟ್ಟವ್ರು ಕೇಳಿದ್ರೆ, ಏ ನೀವು ಕೊಟ್ಟಿದ್ದೀರಲ್ಲ ಆಯ್ತಲ್ಲ ನಿಮ್ಮದು ಮುಗೀತು ನಡೀರಿ. ಇಂಥ ಒಂದು ದಬ್ಬಾಳಿಕೆ ಈ ಸಮಾಜದಲ್ಲಿ ಪ್ರಶ್ನೆ ಮಾಡಿದವರು ಇಲ್ಲದೇ ಇದ್ದಿದ್ರಿಂದ ಹಿಂಗೆ ಆಗ್ತಾ ಇದ್ದಿದ್ದು. ಪ್ರತಿಯೊಬ್ಬರಿಗೂ ಪ್ರಶ್ನೆ ಮಾಡೋ ಹಕ್ಕು ಪ್ರತಿಯೊಬ್ಬರಿಗೂ ಬರಬೇಕು ಅಂತೇಳಿ ಯಾವಾಗ ಜ್ಞಾನ ತುಂಬ್ತಾ ಬರ್ತಾ ಇದೆಯೋ ಇದು ಅವ್ರಿಗೆ ಸಹಿಸೋಕ್ಕಾಗದೆ ಇಲ್ಲದೇ ಇರೋ ಅಂಥ ಒಂದು ಕುತಂತ್ರಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ.
ಯಾರು ಯಾರ ಹೆಸರು ಹೇಳಿದ್ರೆ
ಇದಕ್ಕೆ ಎಂ ಜಿ ಬಾಲು ಅಂತೇಳಿ ಮಾಜಿ ಅಧ್ಯಕ್ಷರು.
ಅದು ಒಬ್ಬರೇ ಮಾಡ್ಲಿಕ್ಕೆ ಸಾಧ್ಯ ಆಯ್ತಾ? ಕಾರ್ಯಕಾರಿ ಸಮಿತಿ ಇರ್ಲಿಲ್ಲ ಹಿಂದೆಲ್ಲ ಇದ್ದಾರೆ ಏನು ಮ- ದೇವ-
ಯಾವುದು ಅದೇ ಕಾರ್ಯಕಾರಿ ಸಮಿತಿನೇ ಅವಿರೋಧವಾಗಿ ಆಯ್ಕೆ ಮಾಡಿರೋದು. ಅವ್ರಿಗೆ ಅವಿಶ್ವಾಸ ನಿರ್ಣಯ ಮಾಡಿ ಅವ್ರನ್ನ ತೆಗೆದಾಕಿರೋದು.
ಮತ್ತೆ ಆವಾಗ ಅವ್ರು ಮಾಡಿದ ದಬ್ಬಾಳಿಕೆಗೆ ನಿಮ್ದು ಬೆಂಬಲ ಇತ್ತು ಅಂತ ಆಯ್ತಲ್ಲ.
ಯಾರು? ನಾವು ಯಾರು ಇರಲಿಲ್ಲ. ಯಾರು ಅಲ್ಲ, ಅದು ಅವರು ಅವಾಗ ತಾಲೂಕು ಅಧ್ಯಕ್ಷರಿದ್ರು.
ಇದೇ ಕಾರ್ಯಕಾರಿ ಅಂತಿದ್ದೀರಲ್ಲ.
ಅದು ಜಿಲ್ಲಾ ಸಮಿತಿಗೆ ಇವ್ರಿಗೆ ಯಾರಿಗೂ ಅದು ಗಮನಕ್ಕೆ ಬರಲ್ಲ. ಅವರ ನಡೆದು ಬಂದ ಇದನ್ನ ನಾನು ಹೇಳಿದ್ದು. ಇವರು ಜಿಲ್ಲಾ ಸಮಿತಿಗೆ ಆ ಇಲ್ಲಿಯ ಸ್ಥಳೀಯ ದೇವಸ್ಥಾನದೇ ಆಗಲಿ ಇಲ್ಲಿಯ ಆಸ್ತಿ ವಿಚಾರವಾಗಿ ಜಿಲ್ಲಾ ಕಮಿಟಿ ಸಮಿತಿಯವರು ಭಾಗವಹಿಸಲ್ಲ ಅದರಲ್ಲಿ ಅದರಲ್ಲಿ ಪಾತ್ರದಾರಗಳಲ್ಲ. ನಾವು ಕಂಪ್ಲೇಂಟ್, ಪೊಲೀಸ್ ಕಂಪ್ಲೇಂಟು ಕೂಡ ಕೊಟ್ಟಿದ್ದೀವಿ.
ನೀವು ತಾಲೂಕು ಕಮಿಟಿ ಬಗ್ಗೆ ಮಾತಾಡ್ತಿದ್ದೀರಾ, ಜಿಲ್ಲಾ ಕಮಿಟಿ ಬಗ್ಗೆ?
ಈಗ ಕರೆದಿರೋದು ಜಿಲ್ಲಾ ಸಮಿತಿ ಇದೆ. ಈಗ ಗೊಂದಲ ಇರೋದು ಕೂಡ ಜಿಲ್ಲಾ ಸಮಿತಿ ಇದೆ.
ಅಲ್ಲ, ಅದೇ.
ಅವರು ನಡೆದು ಬಂದ.